ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ ನಲವತ್ತು. ಇಂದಿನ ಅಧ್ಯಾಯದಲ್ಲಿ ಪ್ರೇತ ಜನ್ಮ ಪ್ರದಾನಿಸುವಂತಹ ನಿಂದಿತ ಕರ್ಮಗಳು, ಪಂಚ ಪ್ರೇತೋಪಾಖ್ಯಾನ, ಪ್ರೆತತ್ವ ಪ್ರಾಪ್ತಿ ಮಾಡಿಸದೇ ಇರುವಂತಹ ಶ್ರೇಷ್ಠ ಕರ್ಮಗಳು ಯಾವುವು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ. ಗರುಡ ಹಾಗೂ ಕೃಷ್ಣ ಇವರ ಮಧ್ಯೆ ಸಂವಾದ ನಡೀತಾ ಇದೆ. ಗರುಡನ ಪ್ರಶ್ನೆ ಹೀಗಿದೆ: ಪ್ರೇತರ ಉತ್ಪತ್ತಿ ಹೇಗಾಗುತ್ತದೆ? ಅವರು ಹೇಗೆ ನಡೆಯುತ್ತಾರೆ? ಅವರ ರೂಪ ಹೇಗಿರುತ್ತದೆ? ಅವರ ಆಹಾರ ಯಾವುದು? ಅವರು ಯಾವ ಪ್ರಕಾರ ಪ್ರಸನ್ನರಾಗುತ್ತಾರೆ ಹಾಗೂ ಅವರ ನಿವಾಸ ಎಲ್ಲಿರುತ್ತದೆ? ಈ ಪ್ರಶ್ನೆಗೆ ಈಗ ಕೃಷ್ಣನ ಉತ್ತರ. ಯಾರು ಪೂರ್ವಜನ್ಮ ಸಂಚಿತ ಕರ್ಮದ ಅಧೀನರಾಗಿ ಪಾಪಕರ್ಮಗಳಲ್ಲಿ ಅನುರಕ್ತರಾಗಿ ಇರುತ್ತಾರೋ ಅವರು ಮೃತ್ಯುವಿನ ನಂತರ ಪ್ರೇತ ಜನ್ಮ ಹೊಂದುತ್ತಾರೆ. ಯಾವ ಮನುಷ್ಯ ಬಾವಿ, ಕೂಪ, ಜಲಾಶಯ, ಉದ್ಯಾನ, ದೇವಾಲಯ, ಅರವಟ್ಟಿಗೆ, ಮನೆ, ಮಾವು ಮೊದಲಾದ ಫಲಭರಿತ ವೃಕ್ಷ, ಅಡುಗೆ ಮನೆ, ಪಿತೃ ಪಿತಾಮಹರ ಧರ್ಮಾದಿಗಳನ್ನು ಮಾರಾಟ ಮಾಡುತ್ತಾನೋ ಅವನು ಪಾಪದಲ್ಲಿ ಭಾಗಿಯಾಗುತ್ತಾನೆ. ಇಂಥ ಮನುಷ್ಯನು ಮೃತ್ಯುವಿನ ನಂತರ ಪ್ರಳಯ ಕಾಲದವರೆಗೆ ಪ್ರೇತ ಜನ್ಮದಲ್ಲಿ ಇರುತ್ತಾನೆ. ಯಾವ ಜನರು ಲೋಭವಶ ಗೋಮಾಳದ ಭೂಮಿ, ಗ್ರಾಮದ ಸರಹದ್ದು, ಜಲಾಶಯ, ಉಪವನ ಹಾಗೂ ಗುಹೆಯ ಭಾಗಗಳಲ್ಲಿ ಉಳುಮೆಯನ್ನು ಮಾಡುತ್ತಾರೋ ಅವರು ಪ್ರೇತ ಜನ್ಮ ಪಡೆಯುತ್ತಾರೆ. ಪಾಪಿಗಳ ಮೃತ್ಯು ಚಂಡಾಲ, ಜಲ, ಸರ್ಪದಂಶ, ಬ್ರಾಹ್ಮಣ ಶಾಪ, ಮಿಂಚಿನ ಆಘಾತ, ಅಗ್ನಿ, ದಂತಪ್ರಹಾರ ಹಾಗೂ ಪಶುವಿನ ಆಕ್ರಮಣದಿಂದ ಸಂಭವಿಸುತ್ತದೆ. ಯಾರು ನೇಣು ಹಾಕುವುದರಿಂದ, ವಿಷದಿಂದ ಹಾಗೂ ಶಸ್ತ್ರದಿಂದ ಮರಣ ಹೊಂದುತ್ತಾರೋ, ಯಾರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೋ, ಯಾರ ಮೃತ್ಯು ಕಾಲರ ಮೊದಲಾದ ರೋಗಗಳಿಂದ ಸಂಭವಿಸುತ್ತದೋ, ಯಾರು ಕ್ಷಯಾದಿ ಮಹಾರೋಗ, ಪಾಪಜನ್ಯ ರೋಗ ಹಾಗೂ ಚೋರ ಡಕಾಯಿತರ ಮೂಲಕ ಮರಣ ಹೊಂದುತ್ತಾರೋ, ಮರಣದ ನಂತರ ಯಾರ ಸಂಸ್ಕಾರ ಆಗುವುದಿಲ್ಲವೋ, ಯಾರು ನಿರ್ದೇಶಿತ ಆಚಾರರಹಿತ ವೃಷೋತ್ಸರ್ಗಾದಿಗಳಿಂದ ರಹಿತರಾಗಿ ಇರುತ್ತಾರೋ, ಯಾರ ಮಾಸಿಕ ಪಿಂಡದಾನ ಲುಪ್ತವಾಗಿರುತ್ತದೋ, ಯಾವ ಮೃತನಾದ ಜೀವಿಗಾಗಿ ತೃಣ, ಕಾಷ್ಟ, ಹವಿಷ್ಯ ಹಾಗೂ ಅಗ್ನಿಯನ್ನು ಮಲಿನ ತರುತ್ತಾನೋ, ಪರ್ವತ ಶಿಲೆಗಳು ಅಥವಾ ಗೋಡೆ ಬೀಳುವುದರಿಂದ ಯಾರ ಮೃತ್ಯು ಸಂಭವಿಸುತ್ತದೋ, ನಿಂದಿತ ದೋಷಗಳಿಂದ ಯಾರು ಮರಣ ಹೊಂದುತ್ತಾರೋ, ಯಾರ ಮೃತ್ಯು ಭೂಮಿಯಲ್ಲಿ ಆಗುವುದಿಲ್ಲವೋ, ಯಾರ ಮೃತ್ಯು ಅಂತರಿಕ್ಷದಲ್ಲಿ ಆಗುತ್ತದೋ, ಯಾರು ಭಗವಂತ ವಿಷ್ಣುವಿನ ಸ್ಮರಣೆ ಮಾಡದೆಯೇ ಮರಣ ಹೊಂದುತ್ತಾರೋ, ಯಾರ ಮರಣ ಸೂತಕ ಹಾಗೂ ಶ್ವಾನಾದಿ ನಿಕೃಷ್ಟ ಪ್ರಾಣಿಗಳ ಸಂಸರ್ಗದಲ್ಲಾಗುತ್ತದೋ ಅಂಥವರು ಪ್ರೇತ ಜನ್ಮಗಳಲ್ಲಿ ಹೋಗುತ್ತಾರೆ. ಇದೇ ಪ್ರಕಾರದ ಅನ್ಯ ಕಾರಣಗಳಿಂದ ಯಾವ ಜೀವಿಯು ದುರ್ಮರಣ ಹೊಂದುತ್ತಾನೋ ಅಂಥವನು ಪ್ರೇತ ಜನ್ಮ ಪಡೆದು ಮರುಭೂಮಿಯಲ್ಲಿ ಅಲೆದಾಡಬೇಕಾಗುತ್ತದೆ.
ಯಾವ ವ್ಯಕ್ತಿ ನಿರ್ದೋಷ ತಾಯಿ, ಸಹೋದರಿ, ಪತ್ನಿ, ಸೊಸೆ ಹಾಗೂ ಕನ್ಯೆಯ ಪರಿತ್ಯಾಗ ಮಾಡುತ್ತಾನೋ ಅಂಥವನು ನಿಶ್ಚಿತವಾಗಿಯೂ ಪ್ರೇತನಾಗುತ್ತಾನೆ. ಯಾರು ಭ್ರಾತೃದ್ರೋಹಿ, ಬ್ರಹ್ಮಘಾತಿ, ಗೋಹಂತಕ, ಮದ್ಯಪಾನಿ, ಗುರುಪತ್ನಿಯೊಡನೆ ಸಹವಾಸ ಮಾಡುವವ, ಸ್ವರ್ಣ ಹಾಗೂ ರೇಷ್ಮೆಯ ಚೂರನಾಗಿರುವನೋ ಅಂಥವನಿಗೆ ಪ್ರೇತತ್ವ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿಟ್ಟ ಅಡಮಾನದ ಅಪಹಾರಕ, ಮಿತ್ರದ್ರೋಹಿ, ಪರಸ್ತ್ರೀಗಾಮಿ, ವಿಶ್ವಾಸಘಾತಕ ಹಾಗೂ ಕ್ರೂರ ವ್ಯಕ್ತಿ ಅವಶ್ಯ ಪ್ರೇತ ಜನ್ಮ ಪಡೆಯುತ್ತಾನೆ. ಯಾರು ವಂಶ ಪಾರಂ ಪರಂಪರಾಗತ ಧರ್ಮಪಥವನ್ನು ಪರಿತ್ಯಜಿಸಿ ಅನ್ಯ ಧರ್ಮವನ್ನು ಸ್ವೀಕರಿಸುತ್ತಾನೋ, ವಿದ್ಯೆ ಹಾಗೂ ಸದಾಚಾರದಿಂದ ಯಾರು ಹೀನನೋ ಅಂಥವನು ಕೂಡ ನಿಸ್ಸಂದೇಹವಾಗಿ ಪ್ರೇತನೇ ಆಗುತ್ತಾನೆ. ಈ ವಿಷಯದಲ್ಲಿ ಒಂದು ಪ್ರಾಚೀನ ಇತಿಹಾಸವಿದ್ದು ಅದು ಪಿತಾಮಹ ಭೀಷ್ಮ ಹಾಗೂ ಯುಧಿಷ್ಠಿರ ಇವರ ಸಂವಾದದಲ್ಲಿ ಹೇಳಲ್ಪಟ್ಟಿದೆ. ಜೀವಿಯು ಆ ಸಂವಾದದಲ್ಲಿ ಯುಧಿಷ್ಠಿರನ ಮಾತು, ಜೀವಿಯು ಯಾವ ಕರ್ಮಫಲದಿಂದ ಪ್ರೇತನಾಗುತ್ತಾನೆ, ಅವನಿಗೆ ಹೇಗೆ ಯಾವ ಉಪಾಯದಿಂದ ಮುಕ್ತಿ ದೊರೆಯುತ್ತದೆ, ಈ ವಿಷಯವನ್ನು ನನಗೆ ತಿಳಿಸಿ ಎಂದು ಯುಧಿಷ್ಠಿರ ಭೀಷ್ಮ ಪಿತಾಮಹನಲ್ಲಿ ಕೇಳುತ್ತಾನೆ. ಆಗ ಭೀಷ್ಮರ ಉತ್ತರ, ಮನುಷ್ಯನಿಗೆ ಪ್ರೇತ ಜನ್ಮ ಹೇಗೆ ಪ್ರಾಪ್ತಿಯಾಗುತ್ತದೆ, ಅದರಿಂದ ಅವನು ಹೇಗೆ ಮುಕ್ತನಾಗುತ್ತಾನೆ, ದುಸ್ತರ ನರಕದಲ್ಲಿ ಹೇಗೆ ಹೋಗುತ್ತಾನೆ ಹಾಗೂ ನರಕದಲ್ಲಿ ಹೋಗಿ ದುಃಖ ಭೋಗಿಸುವ ಜೀವಿಗಳು ಯಾರ ನಾಮ ಗುಣ ಕೀರ್ತನೆ ಹಾಗೂ ಶ್ರವಣ ಮಾಡೋದ್ರಿಂದ ಮುಕ್ತಿ ಪ್ರಾಪ್ತಿಯಾಗುತ್ತದೆ, ಇದರ ಬಗ್ಗೆ ಈಗ ಹೇಳುತ್ತೇನೆ. ಪ್ರಾಚೀನ ಕಾಲದಲ್ಲಿ ಅರಣ್ಯವೊಂದರಲ್ಲಿ ಖ್ಯಾತಿವಂತ ಸುವ್ರತ ತಪಸ್ವಿಯಾದ ಸಂತಪ್ತಕ ಎಂಬ ಬ್ರಾಹ್ಮಣನಿದ್ದ. ದಯಾಳು, ಯೋಗಿ, ಸ್ವಾಧ್ಯಾಯದಲ್ಲಿ ತತ್ಪರ, ಅಗ್ನಿಹೋತ್ರಿಯಾಗಿದ್ದ ಆ ದ್ವಿಜಶ್ರೇಷ್ಠನು ಸದಾ ಧಾರ್ಮಿಕ ಕೃತ್ಯಗಳಲ್ಲಿ ನಿರತನಾಗಿರುತ್ತಿದ್ದ. ಅವನಿಗೆ ಪರಲೋಕದ ಭಯ ಇದ್ದದ್ರಿಂದ ಬ್ರಹ್ಮಚರ್ಯ, ಸತ್ಯ, ಶೌಚದ ಪಾಲನೆ ಮಾಡುತ್ತಾ ನಿರ್ಮಲ ಚಿತ್ತನಾಗಿ ತಪಸ್ಸಿನಲ್ಲಿ ಸಂಲಗ್ನನಾಗಿರುತ್ತಿದ್ದ. ಶ್ರದ್ಧೆಯಿಂದ ಗುರುವಿನ ಉಪದೇಶ, ಅತಿಥಿ ಸೇವೆ ಹಾಗೂ ಆತ್ಮತತ್ವದ ಚಿಂತೆಯಲ್ಲಿ ಅನುರಕ್ತನಾಗಿದ್ದ. ಆ ತಪಸ್ವಿ ಸಾಂಸಾರಿಕ ದ್ವಂದ್ವಗಳಿಂದ ಮುಕ್ತನಾಗಿದ್ದ. ಸಾಂಸಾರಿಕ ಬಂಧನದಿಂದ ಮುಕ್ತನಾಗುವ ಉದ್ದೇಶದಿಂದ ಸದಾ ಯೋಗಾಭ್ಯಾಸದಲ್ಲಿ ನಿರತ ನಿರುತ್ತಿದ್ದ. ಈ ಪ್ರಕಾರದ ಆಚರಣೆ ಮಾಡುತ್ತಾ ಜಿತೇಂದ್ರಿಯ ಮುಮುಕ್ಷು ಬ್ರಾಹ್ಮಣನು ಅರಣ್ಯದಲ್ಲಿಯೇ ಅನೇಕ ವರ್ಷಗಳನ್ನು ಕಳೆದ. ಒಂದು ದಿನ ತಪಸ್ವಿ ಸಂತಪ್ತಕನ ಮನಸ್ಸಿನಲ್ಲಿ ತೀರ್ಥಯಾತ್ರೆ ಮಾಡಬೇಕೆಂಬ ಇಚ್ಛೆಯಾಯಿತು. ತೀರ್ಥಗಳ ಪವಿತ್ರ ಜಲದಿಂದ ಈ ಶರೀರ ಶರೀರವನ್ನು ಪವಿತ್ರಗೊಳಿಸುವೆ ಎಂದು ಮನದಲ್ಲಿಯೇ ಸಂಕಲ್ಪ ಮಾಡಿ ಸ್ನಾನ, ಜಪ, ನಮಸ್ಕಾರಾದಿ ಕೃತ್ಯಗಳನ್ನು ಪೂರೈಸಿ ಸೂರ್ಯೋದಯವಾಗುತ್ತಿದ್ದಂತೆ ತೀರ್ಥಯಾತ್ರೆಗೆ ಹೊರಟ. ಮಾರ್ಗದಲ್ಲಿ ಹೋಗುತ್ತಿರುವಾಗ ತಪಸ್ವಿ ಬ್ರಾಹ್ಮಣನಿಗೆ ದಾರಿ ತಪ್ಪಿತು. ಭ್ರಾಂತ ಮಾರ್ಗದಲ್ಲಿ ಹೋಗುತ್ತಿರುವಾಗ ಅತ್ಯಂತ ಭಯಾನಕವಾದ ಐದು ಪ್ರೇತರು ಗೋಚರವಾದರು. ಆ ನಿರ್ಜನ ಅರಣ್ಯದಲ್ಲಿ ವಿಕೃತ ಶರೀರದ ಭಯಂಕರವಾದ ಆ ಪ್ರೇತರನ್ನು ಕಂಡು ಬ್ರಾಹ್ಮಣನ ಹೃದಯದಲ್ಲಿ ಸ್ವಲ್ಪ ಭಯ ಉಂಟಾಯಿತು. ತಕ್ಷಣ ನಿಂತು ಪ್ರೇತರನ್ನೇ ನೋಡತೊಡಗಿದ. ತದನಂತರ ಬ್ರಾಹ್ಮಣನು ಭಯವನ್ನು ತೊರೆದು ಧೈರ್ಯದಿಂದ ಮಧುರವಾಣಿಯಲ್ಲಿ ಆ ಪ್ರೇತಗಳನ್ನು ಉದ್ದೇಶಿಸಿ, ಅವರು ಯಾರು ಹಾಗೂ ಯಾವ ಪಾಪಕರ್ಮದಿಂದ ಈ ರೀತಿಯ ವಿಕೃತಿ ಪ್ರಾಪ್ತಿಯಾಗಿದೆ, ನೀವೆಲ್ಲ ಎಲ್ಲಿಗೆ ಹೋಗುವ ನಿಶ್ಚಯದಲ್ಲಿದ್ದೀರಿ ಎಂದು ಪ್ರೇತಗಳಿಗೆ ಪ್ರಶ್ನಿಸುತ್ತಾರೆ. ಆಗ ಪ್ರೇತಗಳ ಉತ್ತರ ಬ್ರಾಹ್ಮಣನನ್ನು ಉದ್ದೇಶಿಸಿ, ನಾವೆಲ್ಲರೂ ನಮ್ಮ ಕರ್ಮಗಳ ಕಾರಣ ಪ್ರೇತತ್ವವನ್ನು ಪಡೆದಿದ್ದೇವೆ. ಪರರಿಗೆ ದ್ರೋಹ ಬಗೆದ ಕಾರಣ ಪಾಪ ಹಾಗೂ ಮೃತ್ಯುವಿಗೆ ವಶವಾದೆವು. ನಿತ್ಯ ಹಸಿವು ದಾಹದಿಂದ ಪೀಡಿತರಾಗಿ ಈಗ ಈ ಪ್ರೇತ ಜೀವನ ನಡೆಸುತ್ತಿದ್ದೇವೆ. ಅದೇ ಪಾಪದಿಂದ ನಮ್ಮೆಲ್ಲರ ವಾಣಿ ವಿನಷ್ಟವಾಯಿತು, ಶರೀರ ಕಾಂತಿಹೀನವಾಯಿತು ಹಾಗೂ ನಾವು ಸಂಜ್ಞಾಹೀನ ವಿಕೃತ ಮನಸ್ಸಿನವರಾದೆವು. ನಮಗೆ ದಿಶೆಗಳಾದ ಆಗಲಿ ವಿದಿಶೆಗಳಾಗಲಿ ಯಾವುದೇ ಜ್ಞಾನವಿಲ್ಲ. ಪಾಪಕರ್ಮದಿಂದ ಪ್ರೇತರಾದ ನಮ್ಮನ್ನು ಮೂಢ ಪ್ರಾಣಿಗಳೆಂದು ಹೇಳಲಾಗುತ್ತದೆ. ಅದರ ಜ್ಞಾನ ಕೂಡ ನಮಗಿಲ್ಲ. ನಮ್ಮೆಲ್ಲರಿಗೆ ತಂದೆಯಾಗಲಿ ತಾಯಿಯಾಗಲಿ ಇಲ್ಲ. ನಮ್ಮ ಕರ್ಮಗಳ ಫಲಸ್ವರೂಪ ಅತ್ಯಂತ ದುಃಖದಾಯಕವಾದ ಈ ಪ್ರೇತ ಜನ್ಮ ನಮ್ಮೆಲ್ಲರಿಗೆ ಪ್ರಾಪ್ತಿಯಾಗಿದೆ. ಹೇ ಬ್ರಾಹ್ಮಣ, ನಿನ್ನ ದರ್ಶನದಿಂದ ನಾವೆಲ್ಲರೂ ಪ್ರಸನ್ನರಾಗಿದ್ದೇವೆ. ನೀನು ಒಂದು ಮುಹೂರ್ತದವರೆಗೆ ನಿಲ್ಲು, ನಾವು ಮೊದಲಿಂದ ನಮ್ಮ ವೃತ್ತಾಂತವನ್ನೆಲ್ಲ ನಿನಗೆ ಹೇಳುತ್ತೇವೆ ಎಂದು ಆ ಪ್ರೇತಗಳು ಬ್ರಾಹ್ಮಣನ ಬ್ರಾಹ್ಮಣರಿಗೆ ತಿಳಿಸುತ್ತವೆ. ಹೇ ವಿಪ್ರದೇವ, ನನ್ನ ಹೆಸರು ಪರ್ಯುಷಿತ, ಎರಡನೆಯವನು ಸೂಚಿಮುಖ, ಮೂರನೆಯವನು ಶೀಘ್ರಗ, ನಾಲ್ಕನೆಯವನು ರೋಧಕ ಹಾಗೂ ಐದನೆಯವನು ಲೇಖಕ. ಆಗ ಬ್ರಾಹ್ಮಣ ಈ ರೀತಿ ಪ್ರಶ್ನಿಸುತ್ತಾರೆ, ಜೀವಿಗಳಿಗೆ ಕರ್ಮಫಲ ಅನುಸಾರ ಪ್ರೇತ ಜನ್ಮ ದೊರೆಯುವುದೇನೋ ಸರಿ, ಆದರೆ ನೀನು ತಿಳಿಸಿದ ಹೆಸರುಗಳು ನಿಮಗೆ ಪ್ರಾಪ್ತಿಯಾಗುವುದಕ್ಕೆ ಕಾರಣ ಏನು ಎಂದು ಕೇಳುತ್ತಾರೆ. ಆಗ ಪ್ರೇತರಾಜ ಹೇಳುತ್ತಾರೆ, ಹೇ ಬ್ರಾಹ್ಮಣ, ನಾನು ಸದಾ ಸುಸ್ವಾದ ಭೋಜನವನ್ನು ಮಾಡುತ್ತಾ ಬ್ರಾಹ್ಮಣನಿಗೆ ಹಳಸಿದ ಅನ್ನವನ್ನು ಕೊಟ್ಟೆ. ಆದ್ದರಿಂದ ನನ್ನ ಹೆಸರು ಪಯುರ್ಷಿತ ಎಂದಾಗಿದೆ ಎಂದು ತಿಳಿಸುತ್ತಾರೆ. ಹಸಿದ ಬ್ರಾಹ್ಮಣನ ಯಾಚನೆಯನ್ನು ಕೇಳಿ ಇವನು ಶೀಘ್ರ ಅಲ್ಲಿಂದ ದೂರ ಹೋಗುತ್ತಿದ್ದರಿಂದ ಶೀಘ್ರಗ ಹೆಸರಿನ ಪ್ರೇತನಾದ. ಅನ್ನಾದಿಗಳ ಆಕಾಂಕ್ಷೆಯಿಂದ ಇವನು ಅನೇಕ ಬ್ರಾಹ್ಮಣರನ್ನು ಪೀಡಿಸಿದ್ದರಿಂದ ಇವನು ಸೂಚಿಮುಖ ಎಂಬ ಹೆಸರಿನ ಪ್ರೇತನಾದ. ಇವನು ತಾನು ಪೋಷಿಸಬೇಕಾದವರಿಗೆ ಹಾಗೂ ಬ್ರಾಹ್ಮಣರಿಗೆ ಕೊಡದೆ ಏಕಾಂಗಿಯಾಗಿ ಮೃಷ್ಟಾನ್ನ ಸೇವಿಸಿದ್ದರಿಂದ ರೋಧಕ ಎನಿಸಿಕೊಂಡ. ಏನನ್ನಾದರೂ ಕೇಳಿದರೆ ಇವನು ಮೌನವಾಗಿದ್ದುಕೊಂಡು ಭೂಮಿಯನ್ನು ಕೆರೆಯುತ್ತಿದ್ದ. ಅದರ ಫಲವಾಗಿಯೇ ಲೇಖಕ ಎನಿಸಿಕೊಂಡ. ಕರ್ಮಭಾವದಿಂದಲೇ ಈ ಪ್ರೇತತ್ವ ಹಾಗೂ ಈ ಪ್ರಕಾರದ ಹೆಸರುಗಳು ಪ್ರಾಪ್ತವಾಗಿವೆ. ಈ ಲೇಖಕ ಟಗರಿನ ಬಾಯಿಯವ, ರೋಧಕ ಪರ್ವತಾಕಾರದ ಬಾಯಿಯವ, ಶೀಘ್ರಗ ಪಶುವಿನ ಬಾಯಿಯವ ಹಾಗೂ ಸೂಚಕ ಸೂಜಿ ಮೊನೆಗೆ ಸಮಾನವಾದ ಬಾಯಿಯ ಅವನಾಗಿರುವನು. ಇವರ ಲಕ್ಷಣರಹಿತವಾದ ರೂಪವನ್ನು ನೋಡು. ಮಾಯಾವಿ ರೂಪ ಹೊಂದಿ ನಾವು ಪೃಥ್ವಿಯಲ್ಲಿ ಅಲೆದಾಡುತ್ತೇವೆ. ನಾವೆಲ್ಲರೂ ನಮ್ಮ ಕರ್ಮದಿಂದಲೇ ವಿಕೃತ ಆಕಾರದವರು, ನೀಳವಾದ ತುಟಿಗಳುಳ್ಳವರು, ವಿಕೃತ ಬಾಯಿಯುಳ್ಳವರು, ಬೃಹತ್ ಶರೀರದವರು ಹಾಗೂ ಭಯ ಹುಟ್ಟಿಸುವಂಥವರಾಗಿದ್ದೇವೆ. ಪ್ರೇತತ್ವಕ್ಕೆ ಕಾರಣವಾಗಿರುವುದೆಲ್ಲ ನಿನಗೆ ಹೇಳಿದೆ. ನಿನ್ನ ದರ್ಶನದಿಂದ ನಮ್ಮಲ್ಲಿ ಜ್ಞಾನ ಉತ್ಪ ಉದ್ಭವವಾಗಿದೆ. ಇನ್ನು ನಿನಗೆ ಯಾವ ವಿಷಯದ ಕುರಿತು ತಿಳಿಯುವ ಇಚ್ಛೆ ಇದೆಯೋ ಅದನ್ನು ಕೇಳು, ನಾವು ಹೇಳುತ್ತೇವೆ ಎಂದು ಬ್ರಾಹ್ಮಣನಲ್ಲಿ ತಿಳಿಸುತ್ತವೆ. ಆಗ ಬ್ರಾಹ್ಮಣ, ಪೃಥ್ವಿಯ ಮೇಲೆ ಜೀವಿಸುವ ಜೀವಿಗಳೆಲ್ಲರೂ ಆಹಾರದಿಂದಲೇ ಜೀವಿತರಾಗಿರುತ್ತಾರೆ. ಯಥಾರ್ಥವಾಗಿ ನಿಮ್ಮೆಲ್ಲರ ಆಹಾರದ ಕುರಿತು ತಿಳಿಯುವ ಇಚ್ಛೆ ನನಗಾಗಿದೆ ಎಂದು ಬ್ರಾಹ್ಮಣ ಹೇಳುತ್ತಾನೆ. ಆಗ ಪ್ರೇತರ ಉತ್ತರ ಈ ರೀತಿ ಇರುತ್ತೆ. ನಿಮಗೆ ನಮ್ಮ ಆಹಾರದ ಕುರಿತು ತಿಳಿಯುವ ಶ್ರದ್ಧೆಯಾಗಿದ್ದರೆ ಅದನ್ನು ಈಗ ಹೇಳುತ್ತೇವೆ, ಗಮನವಿಟ್ಟು ಕೇಳು. ನಮ್ಮೆಲ್ಲರ ಆಹಾರ ಸಕಲ ಜೀವಿಗಳಿಗಾಗಿಯೂ ನಿನ್ ನಿಂದನೀಯವಾಗಿದ್ದು ಅದನ್ನು ಕೇಳಿದರೆ ನೀನು ಪದೇ ಪದೇ ನಿಂದನೆ ಮಾಡುವೆ. ಜೀವಿಗಳ ಶರೀರದಿಂದ ವಿಸರ್ಜಿತ ಕಫ, ಮಲ, ಮೂತ್ರ ಹಾಗೂ ಅನ್ಯ ಪ್ರಕಾರದ ಎಂಜಲು ಭೋಜನ ಪ್ರ ಪ್ರೇತರ ಆಹಾರವಾಗಿದೆ. ಯಾರ ಮನೆ ಅಪವಿತ್ರವಾಗಿರುತ್ತದೋ, ಯಾರ ಮನೆಯಲ್ಲಿ ಸಾಮಗ್ರಿಗಳು ಅಸ್ತವ್ಯಸ್ತವಾಗಿ ಬಿದ್ದಿರುತ್ತದೋ, ಯಾರ ಮನೆಯಲ್ಲಿ ಪ್ರಸವಾದಿ ಕಾರಣಗಳಿಂದ ಮಲನ ಮಲಿನತೆ ಇರುತ್ತದೋ, ಯಾವ ಮನೆಯಲ್ಲಿ ಸತ್ಯ ಶುದ್ಧತೆ ಹಾಗೂ ಸಂಯಮ ಇರುವುದಿಲ್ಲವೋ ಹಾಗೂ ಪಾಪಿ ಚೋರರ ಸಂಘವಿರುತ್ತದೋ, ಯಾವ ಮನೆಯಲ್ಲಿ ಭೂತಾದಿ ಬಲಿ, ವೇದ ಮಂತ್ರೋಚ್ಚಾರ, ಅಗ್ನಿಹೋತ್ರ, ಸ್ವಾಧ್ಯಾಯ ಹಾಗೂ ವ್ರತಪಾಲನೆ ಲುಪ್ತವಾಗಿರುತ್ತದೋ, ಯಾವ ಮನೆಯು ಲಜ್ಜೆ ಹಾಗೂ ಮರ್ಯಾದೆ ರಹಿತವಾಗಿರುತ್ತದೋ, ಯಾವ ಮನೆಯ ಒಡೆಯ ಪತ್ನಿಯ ದಾಸನಾಗಿರುತ್ತಾನೋ, ಎಲ್ಲಿ ತಾಯಿ ತಂದೆ ಹಾಗೂ ಗುರುಜನರ ಪೂಜೆ ಆಗೋದಿಲ್ಲವೋ ಅಂಥ ಮನೆಗಳಲ್ಲಿಯೇ ಪ್ರೇತನು ಭೋಜನ ಮಾಡುತ್ತಾನೆ. ಇಷ್ಟಲ್ಲದೆ ಯಾವ ಮನೆಯಲ್ಲಿ ನಿತ್ಯ ಲೋಭ, ಕ್ರೋಧ, ನಿದ್ರೆ, ಶೋಕ, ಭಯ, ಅಹಂಕಾರ, ಆಲಸ್ಯ ಹಾಗೂ ಕಲಹ ಈ ಎಲ್ಲ ದುರ್ಗುಣಗಳು ವಿದ್ಯಮಾನವಾಗಿರುತ್ತವೋ ಅಂಥವನು ಪ್ರೇತ ಅಂಥಲ್ಲಿ ಪ್ರೇತನು ಭೋಜನ ಮಾಡುತ್ತಾನೆ. ನಾವೆಲ್ಲರೂ ಈ ಪ್ರೇತ ಭಾವದಿಂದ ದುಃಖಿತರಾಗಿದ್ದೇವೆ. ಯಾವುದರಿಂದ ಪ್ರೇತ ಜನ್ಮ ಪ್ರಾಪ್ತಿಯಾಗುವುದಿಲ್ಲ ಎಂಬುದನ್ನು ನಮಗೆ ತಿಳಿಸು ಎಂದು ಬ್ರಾಹ್ಮಣನಲ್ಲಿ ಪ್ರೇತಗಳು ಕೇಳುತ್ತವೆ.
ಆಗ ಬ್ರಾಹ್ಮಣನ ಉತ್ತರ: ನಿತ್ಯ ಉಪವಾಸ ಮಾಡುತ್ತಾ ಕೃಚ್ಛ ಹಾಗೂ ಚಾಂದ್ರಾಯಣ ವ್ರತದಲ್ಲಿ ತತ್ಪರ ಹಾಗೂ ಅನ್ಯ ವ್ರತಗಳಿಂದ ಪವಿತ್ರನಾದ ಮನುಷ್ಯ ಪ್ರೇತ ಜನ್ಮ ಹೊಂದುವುದಿಲ್ಲ. ಯಾವ ಮನುಷ್ಯ ಜಾಗರಣ ಸಹಿತ ಏಕಾದಶಿ ವ್ರತ ಮಾಡುತ್ತಾ ಅನ್ಯ ಸತ್ಕರ್ಮಗಳಿಂದ ಸ್ವಯಂ ಪವಿತ್ರನಾಗಿರುತ್ತಾನೋ, ಯಾವ ಜೀವಿಯು ಅಶ್ವಮೇಧಾದಿ ಯಜ್ಞಗಳನ್ನು ನೆರವೇರಿಸಿ ಅನೇಕ ಪ್ರಕಾರದ ದಾನಗಳನ್ನು ಮಾಡುತ್ತಾನೋ ಹಾಗೂ ಆಟದ ಮೈದಾನ, ಬಾವಿ, ಉದ್ಯಾನವನ ಹಾಗೂ ಜಲಾಶಯಗಳನ್ನು ನಿರ್ಮಿಸುತ್ತಾನೋ, ಬ್ರಾಹ್ಮಣರ ಕನ್ಯೆಯರ ಯಥಾಶಕ್ತಿ ವಿವಾಹ ಮಾಡಿಸುತ್ತಾನೋ ಹಾಗೂ ವಿದ್ಯಾದಾನ ಅನಾಶ್ರಿತರಿಗೆ ಆಶ್ರಯ ಕೊಡುತ್ತಾನೋ ಅಂಥವನು ಪ್ರೇತನಾಗುವುದಿಲ್ಲ. ಸೇವನೆ ಮಾಡಿದ ಶೂ ಶೂದ್ರಾನ್ನ ಜಠರದಲ್ಲಿ ಇರುವಂತೆಯೇ ಅಥವಾ ದುರ್ಘಟನೆಯಲ್ಲಿ ಯಾರ ಮೃತ್ಯು ಸಮ ಸಂಭವಿಸುತ್ತದೋ ಅಂಥವನು ಅಯಾಜ್ಯದ ಯಾಚಕ ಹಾಗೂ ಮದ್ಯ ಸೇವಿಯೊಡನೆ ಮದ್ಯ ಸೇವಿಸುವವ, ಸ್ತ್ರೀಯ ಸಂಗ ಮಾಡುವವ, ಅಜ್ಞಾನದಿಂದಲೇ ಆಗಲಿ ಮಾಂಸ ಸೇವಿಸುವವನು, ದೇವತೆ, ಬ್ರಾಹ್ಮಣ ಹಾಗೂ ಗುರುವಿನ ಧನ ಅಪಹರಣ ಮಾಡುವವನು, ತಾಯಿ, ಸಹೋದರಿ, ಪತ್ನಿ, ಸೊಸೆ ಹಾಗೂ ಪುತ್ರಿಯನ್ನು ಯಾವ ದೋಷ ಇಲ್ಲದೆ ಪರಿತ್ಯಾಗ ಮಾಡುತ್ತಾನೋ, ವಿಶ್ವಾಸದಿಂದಿರಿಸಿದ ಅಡಮಾನವನ್ನು ಅಪಹರಿಸುವುದು, ಮಿತ್ರದ್ರೋಹಿ, ಸದಾ ಪರಸ್ತ್ರೀಯಲ್ಲಿ ಅನುರಕ್ತನಾಗಿರುವವನು, ವಿಶ್ವಾಸಘಾತಕ ಹಾಗೂ ಕಪಟಿ, ಭ್ರಾತೃದ್ರೋಹಿ, ಬ್ರಹ್ಮಹಂತಕ, ಗೋಹಂತಕ, ಮದ್ಯವ್ಯಸನಿ, ಗುರುಪತ್ನಿಗಾಮಿ ಹಾಗೂ ಇಂಥವರ ಸಂಘದಲ್ಲಿ ಇರುವವನು ಕೂಡ ಹಾಗೂ ವಂಶ ಪರಂಪರೆಯನ್ನು ತ್ಯಜಿಸಿ ಅಸತ್ಯ ನುಡಿಯುವವನು, ಸ್ವರ್ಣದ ಚೌರ್ಯ ಹಾಗೂ ಭೂಮಿಯ ಅಪಹರಣ ಮಾಡುವವನು, ಇವರೆಲ್ಲರೂ ಪ್ರೇತ ಜನ್ಮವನ್ನು ಹೊಂದುತ್ತಾರೆ ಎಂದು ಬ್ರಾಹ್ಮಣ ಈ ರೀತಿ ಉತ್ತರ ಕೊಡುತ್ತಾನೆ. ಸೊ ಇದು ಭೀಷ್ಮ ಹಾಗೂ ಯುಧಿಷ್ಠಿರ ಇವರ ಮಧ್ಯೆ ನಡೆಯುವ ಸಂವಾದ. ಈಗ ಭೀಷ್ಮ ಇವರು ಮುಂದುವರಿಸುತ್ತಾರೆ. ಹೇ ಯುಧಿಷ್ಠಿರ, ಈ ಪ್ರಕಾರ ಬ್ರಾಹ್ಮಣ ಸಂತಪ್ತಕ್ಕನು ಹೇಳುತ್ತಿದ್ದಂತೆ ಆಕಾಶ ದುಂದುಭಿ ಮೊಳಗತೊಡಗಿತು. ದೇವತೆಗಳು ಆ ಬ್ರಾಹ್ಮಣನ ಮೇಲೆ ಪುಷ್ಪ ಮಳೆಗೆರೆದರು. ಪ್ರೇತಗಳಿಗಾಗಿ ಐದು ದೇವ ವಿಮಾನಗಳು ಆಗಮಿಸಿದವು. ವಿಧಿಯುಕ್ತವಾಗಿ ಆ ಬ್ರಾಹ್ಮಣನ ಆಜ್ಞೆಯನ್ನು ಪಡೆದು ಆ ಎಲ್ಲ ಪ್ರೇತರು ದಿವ್ಯ ವಿಮಾನಗಳಲ್ಲಿ ಸ್ಥಿರವಾಗಿ ಸ್ವರ್ಗಕ್ಕೆ ಹೋದರು. ಈ ಪ್ರಕಾರ ಬ್ರಾಹ್ಮಣನಿಂದ ಪ್ರಾಪ್ತ ಜ್ಞಾನ, ಅವನೊಡನೆಯ ಸಂಭಾಷಣೆ ಹಾಗೂ ಪುಣ್ಯಕ್ಕೆ ಸಂಕೀರ್ತನೆಯ ಪ್ರಭಾವ, ಈ ಎಲ್ಲ ಪ್ರಭಾವದ ಮೂಲಕ ಆ ಎಲ್ಲ ಪ್ರೇತಗಳ ಪಾಪ ನಷ್ಟ ಹೊಂದಿ ಅವರೆಲ್ಲರಿಗೆ ಪರಮ ಪದದ ಪ್ರಾಪ್ತಿಯಾಯಿತು ಎಂದು ತಿಳಿಸುತ್ತಾರೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ನಲವತ್ತನೆಯ ಅಧ್ಯಾಯ ಸಂಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯದ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ. ಅಲ್ಲಿ ಆಸಕ್ತರು ಕ್ಲಿಕ್ ಮಾಡಿ ಕೇಳಬಹುದು. ಹಾಗೆ ಇನ್ನು ಹೊಸ ವಿಷಯದೊಂದಿಗೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.